ಈ ಓದುವಂತ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ ರೀ, ನಿಮ್ ತಂದೆ ನಿಮಗೋಸ್ಕರ ಹಗಲು ರಾತ್ರಿ ಪುರುಸೊತ್ತಿಲ್ದಂಗೆ ದುಡ್ದು ನಿನಗೆ ಹಣ ಕಳಿಸ್ತಾ ಇದ್ದಾರೆ. ಅದು ನೆನ್ಸ್ಕೊಂಡಾದ್ರೂ ಓದ್ರೆ. ನಿಮ್ ತಂದೆ ಅರ್ಧೋಗಿರೋ ಚಪ್ಪಲಿ ಹಾಕೊಂಡು ನಿನಗೆ ಬ್ರಾಂಡೆಡ್ ಚಪ್ಪಲಿ ಕೊಡಿಸಿದ್ದಾರೆ, ಅದು ನೆನ್ಸ್ಕೊಂಡಾದ್ರೂ ಓದ್ರೆ. ನಿಮ್ ತಂದೆ ತಾಯಿ ಅರ್ಧೋಗಿರೋ ಬಟ್ಟೆಗಳನ್ನ ಹಾಕೊಂಡು ನಿನಗೆ ಬ್ರಾಂಡೆಡ್ ಬ್ರಾಂಡೆಡ್ ಬಟ್ಟೆಗಳನ್ನ ಕೊಡಿಸಿದ್ದಾರೆ, ಅದು ನೆನ್ಸ್ಕೊಂಡಾದ್ರೂ ಓದ್ರೆ. ನಮ್ಮ ಮಗ ಸಿಟಿಯಲ್ಲಿ ಹಂಗೋತಾನೆ ಹಿಂಗೋತಾನಂತ ಊರವ್ರ ಹತ್ರ ಎಲ್ಲ ಹೇಳ್ಕೊಂಡಿದ್ದಾರೆ. ನಾಳೆ ನೀನ್ ಫೇಲ್ ಆದ್ರೆ ಊರಲ್ಲಿ ಅವ್ರ ಮುಖ ಎತ್ಕೊಂಡು ಅಡ್ಡಾಡಕ್ಕಾಗಲ್ಲ, ಅದನ್ನಾದ್ರೂ ನೆನ್ಸ್ಕೊಂಡು ಓದ್ರೆ. ಅವರು ನಿಮ್ ತಂದೆ ತಾಯಿ ಅಂಥದ್ದು ಇಂಥದ್ದು ತಿನ್ಕೊಂಡು ಕಷ್ಟಪಟ್ಟು ದುಡ್ದು ನನ್ನ ಮಗ ಚೆನ್ನಾಗಿ ಊಟ ಮಾಡ್ಲಂತ ದುಡ್ದು ದುಡ್ದು ನಿನಗೆ ಹಣ ಕಳಿಸ್ತಾ ಇದ್ದಾರೆ, ಅದು ನೆನ್ಸ್ಕೊಂಡಾದ್ರೂ ಓದು. ಏ, ಒಂದ್ ಮಾತು ಹೇಳ್ತೇನ್ರಿ, ನೀನ್ ಹೆಂಗ್ ಓದ್ಬೇಕಂದ್ರೆ ಪ್ರಪಂಚ ನಿನ್ ನೋಡಿ ಹೇಳ್ಬೇಕು, ಓದಂಗಿದ್ರೆ ಇವ್ರಂಗ್ ಓದ್ಬೇಕು. ಆ ರೀತಿ ನೀನು ಓದು. ಆ ರೀತಿ ನೀನು ಓದಿದ್ರೆ ನಿನ್ನ ಸ್ಟಾರೇ ಚೇಂಜ್ ಆಗುತ್ತೆ.